మారీచ ఆ హి కుబేర ఓడి హోద ఇను ఈ పుష్పక విమాన నమ్మదే ಮಾರೀಚ ಈ ಬೆಳ್ಳಿ ಬೆಟ್ಟಗಳ ಸೌಂದರ್ಯ ಎಷ್ಟು ರಮಣೀಯವಾಗಿದೆ ಪ್ರಭು ತಾವು ಮನಸ್ಸು ಮಾಡಿದರೆ ಇದಕ್ಕಿಂತ ಮಿಗಿಲಾದ ಸೌಂದರ್ಯವನ್ನು ಲಂಕೆಯಲ್ಲೇ ಸೃಷ್ಟಿಸಬಹುದು ಹೌದು ಮಾರೀಚ ಏ ದಶಕಂಠ ಮನಸ್ಸು ಮಾಡಿದರೆ ಅಸಾಧ್ಯವಾದುದು ಯಾವುದೂ ಇಲ್ಲ ಬೆಳ್ಳಿ ಬೆಟ್ಟಗಳ ಸೌಂದರ್ಯವನ್ನು ಲಂಕೆಯಲ್ಲೇ ನಿರ್ಮಿತ ಮಾಡುತ್ತೇನೆ ಈ ಪುಷ್ಪ ವಿಮಾನ ನಿಲ್ಲಲು ಕಾರಣವೇನು ನನಗೂ ಅದೇ ತಿಳಿಯುತ್ತಿಲ್ಲ ಪ್ರಭು ನಾನೀಗ ಇದರ ಒಡೆಯ ಒಡೆಯ ಹೇಳಿದಂತೆ ಕೇಳುವುದು ಇದರ ಗುಣ ಆದರೂ ನಿಂತಿಕೇಕೆ ಪ್ರಭು ಏನೋ ಕಾರಣವಿರಬಹುದು ಅಥವಾ ಈ ಪುಷ್ಪಕ ವಿಮಾನವು ಇನ್ನೂ ಕುಬೇರನೆ ನನ್ನ ಒಡೆಯರೆಂದು ಭಾವಿಸಿರಬಹುದೇ ಭಾವಿಸಿದ್ದಲ್ಲಿ ಈ ಕ್ಷಣದಲ್ಲೇ ಇದನ್ನು ಧ್ವಂಸ ಮಾಡುತ್ತೇನೆ ಏಕೆ ಏನು ಕಾರಣ ಮಹಾದೇವ ಶಂಕರನು ಈ ಪರ್ವತ ಶಿಖರದಲ್ಲಿ ಪಾರ್ವತಿಯನ್ನೇ ವಿವರಿಸಿದ್ದಾನೆ ದೇವ ದಾನವ ಯಕ್ಷ ಗಂಧರ್ವ ಯಾರೇ ಆದರೂ ಇತ್ತ ಕಡೆ ಸಂಚರಿಸುವ ಹಾಗಿಲ್ಲ ರಾವಣನನ್ನು ತಡೆಯುತ್ತಿರುವ ಉದ್ದಟ ನೀನು ಯಾರು ನಾನು ಶಂಕರನ ಕಿಂಕರ ನಂದೀಶ ಶಂಕರನ ಕಿಂಕರ ಆ ದಶಕಂಠ ರಾವಣನನ್ನು ಕೂಡ ನಂದೀಶಿ ರಾಕ್ಷಸಧಾಮ ದೇವದೇವನಾದ ಶಂಕರನನ್ನು ಯಾರೆಂದು ಲಘುವಾಗಿ ದುರ್ಖ ಬದಲು ಇಲ್ಲಿಂದ ತಲುಗಿ ಪ್ರಾಣ ಉಳಿಸಿಕೊ ಶಂಕರನು ಕೆರಳಿದರೆ ಮೂರು ಲೋಕಗಳು ಸುಟ್ಟು ಭಸ್ಮವಾಗುತ್ತದೆ ನಾನು ಕೆರಳಿದರೆ ಆ ಶಂಕರನ್ನು ವಿಹರಿಸುತ್ತಿರುವ ಈ ಪರ್ವತವನ್ನೇ ಕಿತ್ತರಿಸುತ್ತೇನೆ ಎಲ್ಲವೋ ರಾವಣ ಮೂರ್ಖನಂತೆ ವರ್ತಿಸಬೇಡ ಮೂರ್ಖನಂತೆ ವರ್ತಿಸುತ್ತಿರುವುದು ನಾನಲ್ಲ ನೀನು ಮಂಗನಂತೆ ಮಾತುಗಳನ್ನು ಮಾತುಗಳನ್ನಾಡುತ್ತಿರುವ ದುರುಳ ಎಲ್ಲವೋ ದುರಂಕಾರಿ ನನ್ನನ್ನೇ ಮಂಗನಂದು ಈಡಿಸಿದೆಲ್ಲವೇ ಆ ಮಂಗನ ಮುಖದ ವಾರರೇ ನಿನ್ನ ಅಪಜಯಕ್ಕೆ ಕಾರಣವಾಗಲಿ ಆ ವಾದವ ಶಕ್ತಿಯ ಪರಾಕ್ರಮಗಳಿಂದ ನಿನ್ನ ಲಂಕೆಯನ್ನು ನಾಶವಾಗಲಿ ಅದೇ ನಿನ್ನ ಸಂಹಾರಕ್ಕೆ ಸೇತುವಾಗಲಿ ಮಹಾದೇವಿ ಏನು ಮಹಾದೇವ ಮಹಾದೇವಿ ಪ್ರಕೃತಿ ಪುರುಷ ಸ್ವರೂಪದಂತೆ ಏಕಾಂತದಲ್ಲಿ ನಾವಿಬ್ಬರು ಆನಂದ ತನ್ಮಯರಾಗಿರುವ ಈ ದಿವ್ಯಕ್ಷಣದಲ್ಲಿ ನಿನ್ನೆಲ್ಲಿ ಯಾವುದಾದರೂ ಆಕಾಂಕ್ಷೆ ಉಂಟೆ ಇರುವುದಾದರೆ ಅದನ್ನು ನನ್ನಿಂದ ಸಫಲಗೊಳಿಸು ಪರಮೇಶ್ವರ ಜಗದಾನಂದ ಕಾರಣ ನೀವೇ ಸತ್ಯ ಸ್ವರೂಪ ನೀವೇ ಸತ್ಯ ಸೌಂದರ್ಯವೆಲ್ಲವೂ ಶಿವ ಸ್ವರೂಪವೇ ನಿಮ್ಮ ಸನ್ನಿಧಿಯಲ್ಲಿರುವುದೇ ನನಗೆ ಪರಮಾನಂದಕರವಾಗಿರುವಾಗ ಇನ್ನೆಂಥ ಆಕಾಂಕ್ಷ ದೇವ ಆದರೂ ನೀವೇ ಕೇಳುತ್ತಿರುವಾಗ ಒಂದು ಬಯಕೆಯನ್ನು ಕೇಳಬಹುದೆನಿಸುತ್ತಿದೆ ನಿನ್ನ ಬಯಕೆ ಏನೆಂದು ಕೇಳು ಈಡೇರಿಸುವುದು ನನಗೆ ಆನಂದವನ್ನು ನೀಡುತ್ತದೆ ಕೇಳು ಕಾತ್ಯ ಪರಮೇಶ್ವರ ನಿಮ್ಮ ಪ್ರೇಮದಿಂದ ನಾನು ಪಡೆಯುವ ಆನಂದಕ್ಕೆ ಯಾವ ಅಡ್ಡಿಯೂ ಉಂಟಾಗಬಾರದು ನನ್ನ ಇಚ್ಛೆ ನಿಮ್ಮ ಇಚ್ಛೆಯ ಹೊರತಾಗಿ ಈ ಮೂರು ಲೋಕಗಳ ಯಾವ ಶಕ್ತಿಯು ನಮ್ಮ ಆನಂದಕ್ಕೆ ಅಡ್ಡಿಯಾಗಬಾರದು ಅಂಥ ಪ್ರಯತ್ನವನ್ನು ಯಾರು ಮಾಡಿದರೂ ಅವರು ಯಾರೇ ಆದರೂ ಅಪಾರ ಸಂಕಟಕ್ಕೆ ಗುರಿಯಾಗಲಿ ಮಹಾದೇವಿ ನಿನ್ನ ಇಚ್ಛೆಯಂತೆ ಆಗಲಿ ಈ ವಿಚಾರದಲ್ಲಿ ನಿನಗೊಂದು ಮಾತನ್ನು ಹೇಳದೆ ಹೇಳಿ ಮಹಾದೇವ ರುದ್ರಾಣಿ ಭಕ್ತರನ್ನು ರಕ್ಷಿಸುವುದು ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವುದು ನಮಗೆ ಆನಂದ ನೀಡುವ ಕರ್ತವ್ಯಗಳಲ್ಲವೇ ಅಂತಹ ಮಹಾಭಕ್ತರು ಮೊರೆ ಇಟ್ಟಾಗ ನಮ್ಮ ಆನಂದಕ್ಕೆ ಅದರಿಂದ ಅಡ್ಡಿ ಎಂದು ಕೋಪಿಸಿಕೊಳ್ಳುವುದೇ ಎಷ್ಟಾದರೂ ತಾವು ಭಕ್ತ ಪರಾಧೀನರಲ್ಲವೇ ನಿಜವಾದ ಭಕ್ತರು ಮೊರೆ ಇಟ್ಟಾಗ ನಮ್ಮ ಆನಂದಕ್ಕೆ ಅಡ್ಡಿ ಎಂದು ಭಾವಿಸುವುದಿಲ್ಲ ಆದರೆ ದುಷ್ಟರಿಂದ ಅಡ್ಡಿ ಉಂಟಾದರೆ ಅಂತ ದುಷ್ಟರಿಗೆ ನಾನು ತಕ್ಕ ಶಾಸ್ತಿ ಮಾಡುತ್ತೇನೆ ಈಗ ಸಮಾಧಾನವಾಯಿತೆ ಆಯಿತು ಮಹಾದೇವ ನಿಮ್ಮ ಈ ಅಭಯದಿಂದ ನನಗೆ ತೃಪ್ತಿಯಾಯಿತು ಅಲ್ಲವೇ ನನ್ನ ಪುಷ್ಪಕ ವಿಮಾನವನ್ನು ತಡೆದದ್ದು ಆ ಕಪಿಚಯಸ್ತಿಯ ನಂದಿ ಪರ್ವತವನ್ನು ದಾಟಬಾರದು ಎಂದು ನಾನಾಗೆ ದಶಕಂಠನಿಗೆ ಅಪ್ರತಿಮ ಪರಾಕ್ರಮಿ ಈ ಲಂಕೇಶ್ವರನನ್ನು ತಡೆದದ್ದು ಏನಂದೇ ಈ ಪರ್ವತದಲ್ಲಿ ಶಿವ ಪಾರ್ವತಿಯರು ವಿಹಾರ ಮಾಡುತ್ತಾರೆ ಯಾರು ವಿಹಾರ ಮಾಡಿದರೆ ನಾನು ನನ್ನ ಮಾರ್ಗವನ್ನು ಬದಲಿಸಬೇಕೆ ಯಾರು ವಿಹರಿಸಿದರು ಯಾವ ಪರ್ವತವೇ ಅಡ್ಡ ಬಂದರೂ ಅದನ್ನು ಅತಿಕ್ರಮಿಸಿ ಹೋಗುತ್ತೇನೆ ಹೊರತು ನನ್ನ ಮಾರ್ಗವನ್ನು ನಾನು ಬದಲಿಸುವುದಿಲ್ಲ ಶಂಕರ ಶಶಿಧರ ನೀನು ಪಾರ್ವತಿಯೊಡನೆ ಈ ಪರ್ವತದ ತುಟ್ಟ ತುದಿಯಲ್ಲಿ ವಿಹಾರ ಎಂದು ನಾನು ನನ್ನ ಮಾರ್ಗವನ್ನು ಬದಲಿಸಬೇಕೆ ಏ ಅಜೇಯ ರಾವಣ ಎಂದಿಗೂ ಅಂತಹ ಅಪಮಾನಕರ ಕೆಲಸವನ್ನು ಮಾಡುವುದಿಲ್ಲ ಪರಮೇಶ್ವರ ನನಗೆ ಅಡ್ಡಿಪಡಿಸಿದ ಈ ಪರ್ವತವನ್ನು ಪುರಸಹಿತ ಕೀಳುತ್ತೇನೆ ಚಿತ್ತೆಸೆಯುತ್ತೇನೆ ಪರಮೇಶ್ವರ ನಿನ್ನ ರಕ್ಷಣೆಯನ್ನು ನೀನೇ ಮಾಡಿಕೋ ಅದಕ್ಕೆ ನಾನು ಹೊಣೆಯಲ್ಲ ಮಹಾದೇವ ಏನಿದು ನಾವು ಏಕಾಂತದಲ್ಲಿ ಆನಂದ ತಿಂದಿರಬೇಕಾದರೆ ಈ ಅಲ್ಲೋಲ ಕಲ್ಲೋಲವೇನು ಶಿವ ಪಾರ್ವತಿಯ ವಾಸಸ್ಥಳವಾದ ಕೈಲಾಸ ಪರ್ವತವನ್ನು ಅದ್ಯಾವ ಮಹಾಶಕ್ತಿ ಅಲುಗಾಡಿಸುತ್ತಿದೆ ಮಹಾಭಕ್ತನೋ ಅಥವಾ ಮಹಾಶಕ್ತಿವಂತನೋ ಯಾರು ಈ ಅಪರಾಧವನ್ನು ಮಾಡುತ್ತಿರುವುದು ದೇವಿ ಇದು ಶರಣಾಗತ ಭಕ್ತನ ಭಕ್ತಿಯ ಮೊರೆಯಲ್ಲ ವರದಿಂದ ಗರ್ವಿತನಾದ ಬಲಾಢ್ಯನೊಬ್ಬನ ದುರಹಂಕಾರದ ಪ್ರದರ್ಶನ ಅಲ್ಲಿ ನೋಡು ದೇವಾ ಅವನಾರು ಈ ಹುಚ್ಚುತನ ಬೇಕೆ ನಮ್ಮ ಕೈಲಾಸವನ್ನು ಮೇಲಿತ್ತುವ ಉದ್ದಟತನ ಬೇಕೆ ದೇವಿ ಇವನು ಕೈಕಸಿ ಎಂಬ ರಾಕ್ಷಸ ಕುಲದ ಸ್ತ್ರೀಯಲ್ಲಿ ವಿಶ್ವವಸು ಎಂಬ ಮುನಿಯಿಂದ ಜನಿಸಿದ ದಶಕಂಠ ಕುಬೇರ್ನನ್ನು ಸೋಲಿಸಿದನೆಂದು ಮಧೋನ್ಮತ್ತನಾಗಿ ಪುಷ್ಪಕ ವಿಮಾನದಲ್ಲಿ ಬರುತ್ತಾ ಅಡ್ಡಿಯಾಯಿತು ಎಂದು ಕೈಲಾಸ ಪರ್ವತವನ್ನು ಎತ್ತಿ ಎಸೆಯುವ ಭ್ರಮೆಯಲ್ಲಿದ್ದಾನೆ ಎಂಥ ಅಪಚಾರ ಎಂಥ ದುಷ್ಟತನ ನಮ್ಮ ಆನಂದವನ್ನು ಅಡ್ಡಿಪಡಿಸಿದ್ದಲ್ಲದೆ ನಮ್ಮ ಕೈಲಾಸವನ್ನು ಮೇಲೆತ್ತುವ ಅವಿವೇಕ ದೇವ ನಮ್ಮ ಆನಂದಕ್ಕೆ ಅಡ್ಡಪಡಿಸಿದ ಈ ದುಷ್ಟನಿಗೆ ನೀವೇ ತಕ್ಕ ಶಾಸ್ತಿ ಮಾಡಬೇಕು ಹಾಗೆಂದು ಮೊದಲೇ ನೀವು ನನಗೆ ವಚನ ನೀಡಿದ್ದೀರಾ ಅಲ್ಲವೇ ದೇವ ಹೌದು ಮಹಾದೇವಿ ಇವನಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಅಪಾರವಾದ ನೋವನ್ನು ಅನುಭವಿಸಲಿ ಗಂಟಾ ಏನಾಯ್ತು ಮಾತೆ ಏಕೆ ಹೀಗೆ ಕೂಗಿಕೊಂಡಿರಿ ವಿವಿ ಶೇಣಾ ನನ್ನ ಪುತ್ರನಿಗೆ ಏನು ಅಪಾಯವಾಗಿದೆ ಅವನು ನೋವಿನಿಂದ ಅಮ್ಮ ಎಂದು ಆರ್ತನಾಗಿ ಕೂಗಿದಂತಾಯಿತು ಮಾತೆ ಸಾಕ್ಷಾತ್ ಪರಮೇಶ್ವರನ ಎದುರು ಮದೋನ್ಮತ್ತನಾಗಿ ಮೆರೆದರೆ ಅಪಾಯವಾಗದಿರುತ್ತದೆ ಆಕ್ರೋಶಕ್ಕೆ ತುತ್ತಾದ ಏನು ಸಂಭವಿಸಿದೆ ಎಂದು ನಾನು ತಿಳಿದು ಹೇಳುತ್ತೇನೆ ಅಲ್ಲಿಯವರೆಗೂ ತಾವು ಈ ದಯಾಮಯಾದ ಪರಮೇಶ್ವರನಿಗೆ ಮೊರೆ ಹೋಗಬೇಕು ನಾನಿನ್ನು ಬರುತ್ತೇನೆ ಮಾತೆ ಓಂ ಭಕ್ತವತ್ಸಲ ನನ್ನ ಪುತ್ರನಿಂದ ಏನಾದರೂ ಅಪಚಾರವಾಗಿದ್ರೆ ನೀನೇ ಕೃಪೆ ತೋರಿ ಅವನನ್ನು ರಕ್ಷಿಸು ತಂದೆ ಅವನನ್ನು ರಕ್ಷಿಸು ಓಂ ನಮಃ ಶಿವಾಯ ನಮೋ ನಮಃ ಕುಮಾರ ವಿಭೀಷಣ ದಶಕಂಠನ ಬಗ್ಗೆ ಏನಾದ್ರೂ ತಿಳಿಯಿತೆ ವಿಭೀಷಣೆ ಮೌನವಾದಿ ಅಲ್ಲ ನನ್ನ ದಶಕಂಠನಿಗೆ ಏನಾದರೂ ಆಪತ್ತು ಸಂಭವಿಸಿದೆ ನಾನು ನಿರೀಕ್ಷಿಸಿದಂತೆ ಎಲ್ಲವೂ ನಡೆಯುತ್ತಿರುವಂತಿದೆ ನಮ್ಮ ದಶಕಂಠನು ಪರಮೇಶ್ವರನ ವಾಸಸ್ಥಾನವಾದ ಪವಿತ್ರ ಕೈಲಾಸ ಪರ್ವತವನ್ನೇ ಕಿತ್ತೆಸೆಯಬೇಕೆಂಬ ದುಸ್ಸಾಹಸಕ್ಕೆ ಮುಂದಾದ ಅಂಥ ದುರಂಕಾರದ ವರ್ತನೆಯನ್ನು ಪರಮೇಶ್ವರನು ಸಹಿಸುತ್ತಾನೆಯೇ ಮಾತೆ ಅಂದರೆ ನನ್ನ ಮಗ ಪರಮೇಶ್ವರನ ಆಕ್ರೋಶಕ್ಕೆ ಬಲಿಯಾಗಿ ಆಪತ್ತಿಗೆ ಮಾತೆ ಕೈಲಾಸ ಪರ್ವತವನ್ನು ಕಿತ್ತೆಸೆಯಲು ನಮ್ಮ ದಶಕಠನು ತನ್ನ ತೋಳುಗಳನ್ನು ಪರ್ವತದ ಅಡಿಯಲ್ಲಿ ಹಾಕಿ ಅಲುಗಾಡಿಸಿದಾಗ ಪಾರ್ವತಿ ಪರಮೇಶ್ವರರು ಕೆರಳಿ ಕೆಂಡಾ ಮಂಡಲವಾದರು ಆಗ ಶಿವನು ತನ್ನ ಹೆಬ್ಬೆರಳಿನಿಂದ ಮುಗಿದ ಕೂಡಲೇ ಪರ್ವತದ ಅಡಿಯಲ್ಲಿ ದಶಕಂಡನ ತೋಳುಗಳು ಸಿಲುಕಿಕೊಂಡವು ಬಿಡಿಸಿಕೊಳ್ಳಲಾಗದೆ ನೋವಿನಿಂದ ಆಕ್ರಮನ ಮಾಡುತ್ತಿದ್ದಾನೆ ನಮ್ಮ ಅಯ್ಯೋ ದುಸ್ಥಿತಿಗೆ ಸಿಲುಕಿದೆಯಪ್ಪ ನೀನು ನಿಜ ಮಾತೆ ಇದು ತಂದುಕೊಂಡ ದುಸ್ಥಿತಿ ಮಿತಿ ಮೀರಿ ವರ್ತಿಸುವುದರ ಪರಿಣಾಮ ಇದು ದಶಕಂಟ ಆ ದೇವನಾದ ಪರಮೇಶ್ವರನ ಕೋಪಕ್ಕೆ ತುತ್ತಾಗುವ ಅವಿವೇಕತನ ತೋರಿಸುತ್ತಾರೆಯೇ ಮಗನೆ. ಇನ್ನು ತಿಕ್ಕು ಅವನೇ ನಿನಗೆ ದಾರಿ ತೋರಬೇಕು ದೇವ ಭಕ್ತವತ್ಸಲ ದಯಾಮಯ ನನ್ನ ಪುತ್ರನನ್ನು ನೀನೇ ಕಾಪಾಡುತ್ತಂದೆ

ಮಹಾಪ್ರಭು ಆ ದೇವಾದಿ ದೇವನಾದ ಶಂಕರನ ಶಕ್ತಿಗೆ ಸಾಟಿಯುಂಟೆ ಆ ಶಂಕರನನ್ನು ಗೆದ್ದವರುಂಟೇ ಪ್ರಭು ಆ ಶಂಕರನ ಕೈಲಾಸವನ್ನು ಕೀಳುವ ದುಸ್ಸಾಹಸ ಮಾಡಲಿ ಮಾಡಬಹುದೇನು ಪ್ರಭು ಬಲ ಪರಾಕ್ರಮಗಳಿಂದ ಗೆಲ್ಲಲಾಗದ ಆ ಪರಮೇಶ್ವರನನ್ನು ಭಕ್ತಿ ಸ್ತುತಿಗಳಿಂದ ಪ್ರಸನ್ನಗೊಳಿಸಬಹುದು ಆ ಶಿವನಿಗೆ ಶರಣು ಹೋಗಿ ಆತನ ಕೃಪೆಯಿಂದಲೇ ನಿಮ್ಮ ಈ ದುರಾವಸ್ಥೆ ದೂರವಾಗಬಹುದು ಮಂತ್ರಿ ನನ್ನ ಸಮಸ್ತ ಬಲವನ್ನು ಉಪಯೋಗಿಸಿದರು ಈ ಕೈಲಾಸವನ್ನು ಎತ್ತಲು ಸಾಧ್ಯವಿಲ್ಲ ಮಹಾಮಹಿಮ ಆ ಶಂಕರನ ಬಲದ ಮುಂದೆ ನನ್ನ ಬಲವೇ ಶಿವನೇ

ದೇವಾ ನಿಮ್ಮ ಈ ಪ್ರಸನ್ನ ಭಾವದ ಅರ್ಥವೇನು ದೇವಿ ನಾವಿಬ್ಬರೂ ಕೈಲಾಸ ಪರ್ವತದಲ್ಲಿ ವಿಹರಿಸುತ್ತಿರುವ ಸಮಯದಲ್ಲಿ ಮಧೋನ್ಮತ್ತನಾದ ದಶಕಂಠ ಈ ಪರ್ವತವನ್ನು ಕಿತ್ತೆಸೆಯಲೆಂದು ಪ್ರಯತ್ನಿಸಿ ಈಗ ನನಗೆ ಮೊರೆಯಿಟ್ಟು ದೈನ್ಯದಿಂದ ಬೇಡುತ್ತಿದ್ದಾನೆ ದೇವಾ ಈ ದಶಕಂಠ ಮಹಾಪ್ರಚಂಡನೆ ತೋಳುಗಳು ಪರ್ವತದಡೆ ಸಿಲುಕಿ ನರಕಯಾತನೆ ಅನುಭವಿಸುತ್ತಿದ್ದರೂ ನಿಮ್ಮನ್ನು ದೀನನಾಗಿ ದೇವಿ ಕೈಲಾಸ ಪರ್ವತವನ್ನೇ ಅಲುಗಾಡಿಸಿ ನಮ್ಮೆಲ್ಲರಲ್ಲಿ ಆತಂಕವನ್ನು ಉಂಟು ಮಾಡಿದ ಈ ಉದ್ದಟನ ಮೇಲೆ ಕನಿಕರಬೇಕೆ ಹೌದು ದೇವ ಅಹಂಕಾರ ವಶನಾಗಿ ಈ ದಶಕಂಠ ನಿಮ್ಮ ಮಹಿಮೆಯನ್ನು ಅರಿಯದೆ ದುಡುಕಿದ ಈಗ ಬೇಡುತ್ತಿದ್ದಾನೆ ಎಷ್ಟೇ ಆದರೂ ನಿಮ್ಮ ಭಕ್ತನಲ್ಲವೇ ಕರುಣೆ ತೋರು ತೋರುದೇವಾ ಮಾತೃಹೃದಯದ ನಿನ್ನ ಮಾತಿನಂತೆ ನಾನು ಇವನಿಗೆ ದಯ ತೋರುತ್ತೇನೆ ಭಕ್ತನ ಬವಣೆಯನ್ನು ಪರಿಹರಿಸುತ್ತೇನೆ ದಶಕಂಠ ಸಹಿಸಲಾಗದ ಯಾತನೆಯಲ್ಲೂ ನನ್ನ ನಾಮಸ್ಮರಣೆ ಮಾಡುತ್ತಿರುವ ನಿನ್ನ ಮೇಲೆ ನನಗೆ ಕಣಿಕರ ಉಂಟಾಗಿದೆ ನಾನು ನಿನ್ನನ್ನು ಈ ಪರ್ವತದ ಬಂಧನದಿಂದ ಬಿಡುಗಡೆಗೊಳಿಸುತ್ತಿದ್ದೇನೆ ಪರಮೇಶ್ವರ ಪರಮ ದಯ ಸಾಗರ ಕೈಲಾಸನಾಥ ಭಕ್ತ ಪರಾಧೀನ ನಮೋ ನಮಃ ತಂದೆ ಮಹಾಪರಾಧವನ್ನು ಮನ್ನಿಸಿ ಅನುಗ್ರಹಿಸು ತಂದೆ ಅನುಗ್ರಹಿಸು ದಶಕಂಠ ನೀನು ಮಹಾವೀರ ನಿನ್ನ ಪರಾಕ್ರಮ ಅಸಾಧ್ಯ ನಿನ್ನ ಈ ಕೂಗು ಮೂರು ಲೋಕಗಳಲ್ಲೂ ಪ್ರತಿಧ್ವನಿಸಿತು ನಿನ್ನ ಈ ಆರ್ತರವ ಎಲ್ಲ ಕಡೆ ಅಪ್ಪಳಿಸಿದ್ದರಿಂದ ನೀನು ರಾವಣನೆಂದು ಪ್ರಸಿದ್ಧನಾಗು ಪ್ರಸಿದ್ಧನಾಗುರಶ್ಮಿ ಧನ್ಯೋಸ್ಮಿ ದೇವ ಧನ್ಯೋಸ್ಮಿ ಹೌದು ನಿನ್ನನ್ನು ದೇವ ದಾನವ ಮಾನವರೆಲ್ಲರೂ ರಾವಣ ಎಂದು ಕರೆಯುತ್ತಾರೆ ನೀನಿನ್ನು ನೆಮ್ಮದಿಯಿಂದ ಹೋಗಬಹುದು ನಿನಗಾವ ಹೊರ ಬೇಕು ಕೇಳಿ ದೇವ ನನಗೆ ನೀವು ತೋರಿದ ಕೃಪೆಯಿಂದಲೇ ನಾನು ಕೃತಾರ್ಥನಾದ ನನಗೆ ನೀಡುವುದಾದರೆ ಒಂದು ಹೊರವನ್ನು ದಯಪಾಲಿಸಿ ದೇವಾನವ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷ ನಾಗಾದಿಗಳಿಂದ ನನಗೆ ಮರಣ ಸಂಭವಿಸುತ್ತದೆ ಆ ಬ್ರಹ್ಮದೇವನಿಂದ ನಾನು ಹೊರ ಪಡೆದಿದ್ದೇನೆ ಬ್ರಹ್ಮದೇವನು ನನಗೆ ಪೂರ್ಣಾಯಸ್ಸನ್ನು ನೀಡಿದ್ದಾನೆ ದೇವ ಆ ಪೂರ್ಣಾಯಸ್ಸು ಕಿಂಚಿತ್ತೂ ಕಡಿಮೆಯಾಗದಂತೆ ನನ್ನನ್ನು ಅನುಗ್ರಹಿಸುತ್ತಂದೆ ತಂದೆ ತಥಾಸ್ತು ಧನ್ಯೋಸ್ಮಿ ಧನ್ಯೋಸ್ಮಿ ತಂದೆ ಧನ್ಯೋಸ್ಮಿ ನನ್ನ ಮೇಲೆ ಕೃಪೆ ತೋರಿ ಒಂದು ಅಸ್ತ್ರವನ್ನು ದಯಪಾಲಿಸಿ ತಂದೆ ಇದು ಚಂದ್ರಹಾಸ ಖಡ್ಗ ಇದಕ್ಕೆ ಯಾವುದೇ ರೀತಿಯಲ್ಲಿ ಅಪಮಾನ ಮಾಡಬಾರದು ಅಂತಹ ಅಚಾತುರ್ಯ ನಡೆದರೆ ಇದು ಮತ್ತೆ ಬಂದು ನನ್ನನ್ನು ಸೇರುವುದು ನೆನಪಿರಲಿ ಧನ್ಯವಾದ धन्योस्में